ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಇವತ್ತು ನಾನು ರುಚಿಕರವಾಗಿರೋ ಟೊಮೆಟೊ ದೋಸೆ ಈರುಳ್ಳಿ ಚಟ್ನಿ ಕಾಂಬಿನೇಷನ್ ರೆಸಿಪಿ ತೋರಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ಇದು ಊಟದಕ್ಕಿ ಅಥವಾ ದೋಸೆ ಅಕ್ಕಿ ತೊಗೋಬೋದು. ಹೀಗೆ ಒಂದು ಬಟ್ಲು ತೊಗೊಂಡು ಚೆನ್ನಾಗಿ ಅದನ್ನ ತೊಳೆದು ನೆನೆಸಿಡಬೇಕು. ಬೆಳಗ್ಗೆ ಮಾಡಿದ್ರೆ ರಾತ್ರಿ ನೆನೆಸಿಡಬೇಕಾಗತ್ತೆ. ಸೊ ಹೀಗೆ ನೆನೆಸಿಟ್ಟರೆ ರಾತ್ರಿ ಎಲ್ಲ ದೋಸೆ ಮೃದುವಾಗಿ ಬರುತ್ತೆ. ಸೊ ಅಟ್ಲೀಸ್ಟ್ ಒಂದು 7 to 8 hours ನೆನೆಸಿಡಬೇಕಾಗತ್ತೆ. ನೆಕ್ಸ್ಟು ದೋಸೆಗೆ ಬೇಕಾಗಿರೋ ಬಾಕಿ ಪದಾರ್ಥಗಳು ನೋಡ್ಕೊಳ್ಳೋಣ. ಒಂದು 4 ಮೀಡಿಯಮ್ ಸೈಜ್ ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಸ್ವಲ್ಪ ಕಾಯಿ ತುರಿ ಮತ್ತು ಒಂದು 5ರಿಂದ 6 ಹಸಿರು ಮೆಣಸು. ಇವಾಗ ಒಂದು 7ರಿಂದ 8 ಗಂಟೆಗಳ ಕಾಲ ನೆನೆಸಿಟ್ಟಿದ್ವಲ್ಲ ಅಕ್ಕಿನ ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಬಾಕಿ ಪದಾರ್ಥಗಳು ನಾವು ನೋಡಿದ್ವಲ್ಲ, ಟೊಮೆಟೊ, ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕಾಯಿ ತುರಿ ಇವನ್ನೆಲ್ಲ ಹೆಚ್ಕೊಂಡು ಟೊಮೆಟೊನ ಶುಂಠಿನ ಹೆಚ್ಚಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಲ್ಲದನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇದು ಪೇಸ್ಟು ಫುಲ್ ಪೂರ್ತಿ ನುಣ್ಣಗಾಗೋ ತನಕ ನಾವು ಮಿಕ್ಸಿನಲ್ಲಿ ಇದನ್ನು ತಿರುಗ್ಕೋಬೇಕು. ಸೊ ಹೀಗೆ ನಾನು ಇವಾಗೆಲ್ಲ ಹಾಕ್ತಾಯಿದ್ದೀನಿ ಇಂಗ್ರೀಡಿಯೆಂಟ್ಸು. ಮತ್ತು ಕಾಯಿ ತುರಿಗೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕೋದ್ರಿಂದನೂ ಇನ್ನೂ ದೋಸೆ ಸ್ವಲ್ಪ ಮೃದುವಾಗಿ ಬರುತ್ತೆ, ಒಳ್ಳೆ ರುಚಿ ಬರುತ್ತೆ. ಸೊ ಇವಾಗ ತಿರುಗ್ಕೊಂಡು ನಾನು ಹೇಳ್ದಂಗೆ ನುಣ್ಣಗಾಗಬೇಕು ಅದು. ತಿರುವಾದ್ಮೇಲೆ ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಇರುತ್ತೆ, ಈ ಬಣ್ಣ ಇರುತ್ತೆ ಹಿಟ್ಟು. ಸೊ ಅದನ್ನೊಂದು ಬಟ್ಲಿಗೆ ಬಗ್ಗಿಸ್ಕೊಂಡು ಹಿಟ್ಟನ್ನು ಆಮೇಲೆ ನಮ್ಮ ರುಚಿಗೆ ತಕ್ಕಷ್ಟು ಇದಕ್ಕೆ ಉಪ್ಪು ಬೆರೆಸ್ಕೊಂಡು, ಹಿಟ್ಟಿಗೆ ನಾವು ಯೂಶ್ವಲಿ ಎಷ್ಟು ಹಾಕ್ತೀವೋ ಒಂದು ಅರ್ಧ ಮುಕ್ಕಾಲು ಚಮಚ ಹಿಟ್ಟು ಉಪ್ಪು ಹಾಕಿ ಒಂದ್ಸಲಿ ಕೂಡಿಸ್ಕೊಂಬಿಡ್ಬೇಕು. ಕೂಡಿಸ್ಬಿಟ್ಟು ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ಮತ್ತೆ ನೆನೆಯಕ್ಕೆ ಬಿಟ್ಟರೆ ಚೆನ್ನಾಗಿ ಬರುತ್ತೆ ದೋಸೆ. ಸೊ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಒಳ್ಳೆಯದು. ನೆನೆಯೋ ಹೊತ್ತಿಗೆ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಟೊಮೆಟೊ ದೋಸೆ ಜೊತೆ ಈರುಳ್ಳಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಎರಡರದ್ದು. ಸೊ ಇವತ್ತು ಅದರ ರೆಸಿಪಿ ನೋಡೋಣ. ಮೊದಲಿಗೆ ಈ ಚಟ್ನಿಗೆ ಹುರ್ಕೋಬೇಕು. ಅದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ, ಆಮೇಲೆ ಅರ್ಧ ಚಿಕ್ಕ ಚಮಚದಷ್ಟು ಮೆಂತ್ಯ. ಮೆಂತ್ಯ ಮತ್ತು ಈರುಳ್ಳಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಮಿಸ್ ಮಾಡಬಾರ್ದು ರೆಸಿಪಿಲಿ. ಮೆಂತ್ಯ ಸ್ವಲ್ಪ ಕೆಂಪಗಾದ ತಕ್ಷಣ ಈರುಳ್ಳಿ ದಪ್ಪಕ್ಕೆ ಹೆಚ್ಚಿಟ್ಕೊಂಡಿದ್ವಲ್ಲ, ನಾನು ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೋತಿದ್ದೀನಿ. ಅದನ್ನು ಇದು ಕೆಂಪು ಹಿಂಗೆ ಸ್ವಲ್ಪ ಒಳ್ಳೆ ವಾಸನೆ ಬರುತ್ತೆ ಹುರಿದಾಗ. ಆಮೇಲೆ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನೂ ಒಂದು ಸ್ವಲ್ಪ ಕಂದು ಬಣ್ಣ ಬರಬೇಕು, ತುಂಬ ಪೂರ್ತಿ ಹುರ್ಕೊಳ್ಳೋದು ಬೇಕಾಗಿಲ್ಲ. ಅದ್ರ ಇದೆಲ್ಲ ಬಿಟ್ಕೊಳತ್ತೆ ಈರುಳ್ಳಿ ಪೆಟಲ್ಸ್ ಥರದ್ದೆಲ್ಲ. ಅಲ್ಲಿ ತನಕ ಅದನ್ನು ಬಾಡಿಸ್ಕೊಂಡು ನೋಡಿ ಹೀಗೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ.
ಇಷ್ಟಾದರೆ ಸಾಕು. ಇವಾಗ ನೋಡ್ತಿದ್ದೀರಲ್ಲ ಸ್ಕ್ರೀನ್ ಮೇಲೆ, ಅಷ್ಟಾದರೆ ಸಾಕು. ಆಮೇಲೆ ನಾವು ತೆಗೆದಿಟ್ಕೊಂಡಿದ್ದು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಈರುಳ್ಳಿ ಚಟ್ನಿ ಕೊತ್ತಂಬರಿ ಸೊಪ್ಪು ಒಳ್ಳೆ ಕಾಂಬಿನೇಷನ್. ಮತ್ತು ಹಾಕ್ಕೊಂಡು ಅದೊಂದು ಚೂರು ಬಾಡಿಸ್ಕೊಂಡ್ರೆ ಸಾಕು. ಇಷ್ಟಾದ ತಕ್ಷಣ ಒಲೆ ಆರಿಸ್ಕೊಂಬಿಡ್ಬೋದು. ಒಲೆ ಆರಿಸಿದ ಮೇಲೆ ಇವಾಗ ಹುರ್ಗಡ್ಲೆ ಸುಮ್ಮನೆ ಬಿಸಿ ತಟ್ಟಿದ್ರೆ ಸಾಕು ಒಲೆದು. ಒಂದು ನಾವು ಕಾಯಿ ಎಷ್ಟು ತೊಗೋತೀವೋ ಅದ್ರ ಒಂದು ಮೂರನೇ ಭಾಗ, 1/3 ಅಷ್ಟು ಕಾಯಿ ಹುರ್ಗಡ್ಲೆ. ಆಮೇಲೆ ಒಂದು 2 ತೊಳೆ ಹುಣಸೆ ಹಣ್ಣು ಹಾಕಿ ಒಲೆಯಲ್ಲಿ ಸುಮ್ಮನೆ ಕೂಡಿಸ್ಬಿಟ್ಬಿಡೋದು. ಹುರಿದಿದ್ದೆಲ್ಲ ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತು ನಾನು ಒಂದು ಹಿಡಿಯಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಯಿ ತುರಿ ಇದಕ್ಕೆ ಬೆರೆಸ್ಕೊಂಡು ಆಮೇಲೆ ಒಂದು ಚಿಕ್ಕ ಉಂಡೆ ಅಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಆಪ್ಷನಲ್ಲು, ಕೆಲವ್ರಿಗೆ ಇಷ್ಟ ಆಗತ್ತೆ, ಇಷ್ಟ ಆಗದಿದ್ರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಸೊ ಕಾಯಿ ತುರಿ ಒಂದು ಇಷ್ಟು ಬೆಲ್ಲ ಹಾಕ್ಕೊಂಡು ರುಬ್ಕೋಬೇಕು ಇದನ್ನು. ಸ್ವಲ್ಪ ತರ್ತರಿಯಾಗಿ ಇದ್ದರೆ ಚೆನ್ನಾಗಿರುತ್ತೆ ಟೆಕ್ಸ್ಚರು. ಸೊ ನೋಡಿ, ಇವಾಗ ಹೀಗೆ ಮಿಕ್ಸಿಲಿ ಮಾಡಿಕೊಂಡು ಮಿಕ್ಸಿ ಈ ಟೆಕ್ಸ್ಚರ್ಗೆ ರುಬ್ಕೊಂಡ್ರೆ chatni ರೆಡಿ ಆಗುತ್ತೆ. ಸೊ ಈ ಈರುಳ್ಳಿ chatni ದೋಸೆ ಜೊತೆ ಚೆನ್ನಾಗಿರುತ್ತೆ, ಬೇಕಾದ್ರೆ ಅನ್ನದ ಜೊತೆ ಕಲಿಸ್ಕೊಳ್ಳೋಕ್ಕೂ ಈ chatni ತುಂಬ ರುಚಿಯಾಗಿರುತ್ತೆ. ಸೊ ನೆಕ್ಸ್ಟು ಇವಾಗ ದೋಸೆ ಹಿಟ್ಟು ನೆನೆಸಿತ್ತಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ನಾನು ಆ ಮಿಕ್ಸಿ ಜಾರನ್ನೇ ತೊಳೆದು ನೀರು ಹಾಕ್ಕೋತಾ ಇದ್ದೀನಿ. ಸೊ ಇಷ್ಟು ಸ್ವಲ್ಪ ನೀರಾಗಿರಬೇಕು ಈ ಹಿಟ್ಟು. ಅದಕ್ಕೆ ಮಾಡಿಕೊಂಡು ಇವಾಗ ನಾನು ಈ ಸೌಟನ್ನು ಹಿಂದೆ ಹಿಡಿದ್ರೆ ಈ ಥರ ಒಂದು ಥಿನ್ ಲೇಯರ್ ಬರಬೇಕಷ್ಟೆ ಹಿಟ್ಟಿಂದು, ಅಲ್ಲಿ ತನಕ ಮಾಡ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಅದಾದಮೇಲೆ ಕಾವಲಿ ಬಿಸಿ ಮಾಡಿಕೊಂಡು ಚೆನ್ನಾಗಿ ಬಿಸಿ ಆದಮೇಲೆ ದೋಸೆನ ಇದನ್ನು ಹೊರಗಡೆಯಿಂದ ಹಾಕ್ಕೊತಾ ಬಂದರೆ ತೆಳ್ಳಗೆ ಬರುತ್ತೆ. ಈ ಥರ ಇವಾಗ ಸ್ಕ್ರೀನಲ್ಲಿ ಕಾಣ್ತಾ ಇದೆ ಅಲ್ವಾ, ಈ ಥರ ಮಾಡಿಕೊಂಡು ಗ್ಯಾಪ್ಸ್ನ ಕವರ್ ಮಾಡ್ಕೊಂಡು ಬಂದರೆ ತೆಳು ಲೇಯರ್ ದೋಸೆ ಆಗುತ್ತೆ. ಆವಾಗ ತುಂಬ ಮೃದುವಾಗಿ ಬರುತ್ತೆ ದೋಸೆ, ಸಾಫ್ಟಾಗಿ. ನೋಡಿ ಹೀಗೆ. ಸೊ ಎಣ್ಣೆ ಸ್ವಲ್ಪ ಹಾಕಿ ಇದಕ್ಕೊಂದು ಸ್ವಲ್ಪ ಬೇಯಕ್ಕೆ ಟೈಮ್ ತೊಗೊಳುತ್ತೆ, ಏಕೆಂದರೆ ಅಕ್ಕಿ ರುಬ್ಬಿ ಮಾಡ್ತಾಯಿದ್ದೀವಲ್ಲ. ಸೊ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಕೆಂಪಗೆ ಬರುತ್ತೆ. ಇನ್ನೊಂದು ಕಡೆ ತಿರುಗಿಸಿ ಈಗ ಫ್ಲಿಪ್ ಮಾಡಿಕೊಂಡು ಇನ್ನೊಂದು ಕಡೆಯೂ ಹೀಗೆ ಬೇಯಿಸಿ, ಎರಡು ಕಡೆ ಬೇಯಿಸ್ಕೊಂಡು ದೋಸೆ ರೆಡಿ ಆಯಿತು. ಇನ್ನೊಂದು ದೋಸೆ ಮಾಡಿ ತೋರಿಸ್ತೀನಿ ಇಲ್ಲಿ ನಾನು. ಸೊ ಇದನ್ನು ಹೀಗೆ ಹಿಟ್ಟನ್ನ ಹೇಳ್ದಂಗೆ ಹೊರಗಡೆಯಿಂದ ಹಾಕೋತಾ ಬಂದರೆ ತೆಳು ಒಂದೇ ಲೇಯರ್ ಬರುತ್ತೆ, ಒಂದು ಲೇಯರ್ ಹಿಟ್ಟು ಬರುತ್ತೆ, ಮತ್ತು ಕೂರಲ್ಲ ಮೇಲೆ ಮೇಲೆ. ಗ್ಯಾಪ್ಸ್ ಕವರ್ ಮಾಡಿಕೊಂಡ್ರೆ ದೋಸೆ ತೆಳುವಾಗಿ ಬರುತ್ತೆ. ದೋಸೆ ಮತ್ತು chatni ನ ಡಿಶ್ ಔಟ್ ಮಾಡಿ ತೋರಿಸ್ತೀನಿ. ಅದಕ್ಕೆ ಮುಂಚೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಏನಾದ್ರು ನಿಮ್ಮ ಫೀಡ್ಬ್ಯಾಕ್ ಏನಿದ್ದರೂ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ದಯವಿಟ್ಟು ಇದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ Attu Bombaatu ವಾಹಿನಿ ನನ್ನೊಂದು ಹೊಸ ಪ್ರಯತ್ನ, ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ. ಇನ್ನೂ ಈ ಥರ ಒಳ್ಳೊಳ್ಳೆ ರೆಸಿಪಿಗಳನ್ನ ತೊಗೊಂಡು ಬರ್ತೀನಿ. ಏನೋ ನಮ್ಮ ಮನೆಗಳಲ್ಲಿ ಮಾಡೋ ಅಥೆಂಟಿಕ್ ರೆಸಿಪೀಸ್ಗಳನ್ನ ದಯವಿಟ್ಟು ಪ್ರೋತ್ಸಾಹಿಸಿ. ಧನ್ಯವಾದಗಳು.